ನಮಸ್ಕಾರ ಎಲ್ಲರಿಗೂ.
Please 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 please.
ಎಲ್ಲರೂ ಫಸ್ಟ್ ಕ್ಲಾಸ್ ಕನ್ನಡಿಗ ಪೇಜ್ನ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
First class Kannadiga page support ಮಾಡಿ, ಫಾಲೋ ಮಾಡಿ.
ಪ್ಲೀಸ್ ಎಲ್ಲರೂ ಫಾಲೋ, ಲೈಕ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಫಾಲೋ ಮಾಡ್ತಾ ಇದ್ದೀನಿ, ನೀವು ಮಾಡಿ. Thank you.
ನಮಸ್ಕಾರ ಎಲ್ಲರಿಗೂ. ನಾನಿವತ್ತು ಬಂದಿರೋ ಜಾಗ ಬಂದು ಐತಿಹಾಸಿಕ ಪ್ರಸಿದ್ಧ ನಮ್ಮ ಮಾಗಡಿಯ ರಂಗನಾಥ ಸ್ವಾಮಿಯವರ ಲಕ್ಷ ದೀಪೋತ್ಸವ ಕಾರ್ಯಕ್ರಮಕ್ಕೆ. ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮನ ಯಶಸ್ವಿಗೊಳಿಸೋದಕ್ಕೆ ಸಂಜೆ ಐದು ಗಂಟೆಯಿಂದಲೇ ತಯಾರಿ ಮಾಡಿ ಐದು ಗಂಟೆಯಿಂದಲೇ ಲಕ್ಷ ದೀಪೋತ್ಸವಕ್ಕೆ ಚಾಲನೆ ಕೊಟ್ಟು ಎಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಎಲ್ಲರೂ ಸಹ ಒಂದಾಗಿ ಈ ಲಕ್ಷ ದೀಪೋತ್ಸವ ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಇದು ನೆಲೆಸಿರೋದು ಬಂದು ನಮ್ಮ ಮಾಗಡಿ ತಾಲೂಕಿನ ಮಾಗಡಿಯ ಸಿಟಿ ಟೌನಲ್ಲೇ ಇದು ನೆಲೆಸಿದೆ. ಈ ನಮ್ಮ ಮಾಗಡಿಯ ರಂಗನಾಥ ಸ್ವಾಮಿ ದೇವಸ್ಥಾನ ಮಾಂಡವ್ಯ ಮಹರ್ಷಿಗಳು ತಪಸ್ಸು ಮಾಡಿ ಮಾಡಿದಂತಹ ಈ ದೇವಸ್ಥಾನ ಅಂತ ಇಲ್ಲಿ ಮಾತಿದೆ. ಇದು ಈ ರಂಗನಾಥ ಸ್ವಾಮಿ ವಿಗ್ರಹ ಉದ್ಭವವಾಗಿದ್ದು ಅಂತ ಕೂಡ ನಮಗೆ ವಿಷಯ ತಿಳಿದು ಬಂದಿದೆ. ನಿಮಗೆ ಈ ನಮ್ಮ ಮಾಗಡಿಯ ರಂಗನಾಥ ಸ್ವಾಮಿ ದರ್ಶನ ಮಾಡಿಸ್ಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಆದರೆ ಇಲ್ಲಿ ಮೊಬೈಲ್ ಫೋನ್ಗಳು ಹಾಗೂ ಯಾವುದೇ ಕ್ಯಾಮ್ರಾಗಳು ಇರೋದಿಲ್ಲ. ಎಲ್ಲ ದೇವಸ್ಥಾನದಲ್ಲಿದ್ದಾಗೆ ಸಹಜವಾಗಿ ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲೂ ಕೂಡ ಅದೇ ವಾಡಿಕೆ ಇದೆ. ಬೆಂಗಳೂರಿಂದ ಕೇವಲ ನಲವತ್ತರಿಂದ ಐವತ್ತು ಕಿಲೋಮೀಟ್ರು ಅಂತರದಲ್ಲಿರೋ ಈ ದೇವಸ್ಥಾನವನ್ನು ನೀವು ಒಮ್ಮೆ ದರ್ಶನ ಮಾಡಲೇಬೇಕು. ಈ ದೇವರ ದರ್ಶನ ಮಾಡಿ ನಿಮ್ಮ ಇಷ್ಟಾರ್ಥಗಳನ್ನ ಬೇಡ್ಕೊಳ್ಳಿ. ಈ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ಈ ರಂಗನಾಥ ಸ್ವಾಮಿ ದಯಾಮಯ ರಂಗನಾಥ ಸ್ವಾಮಿ ಎಂದೇ ಪ್ರಸಿದ್ಧಿಯಾಗಿದೆ. ನೀವೇನು ಕೇಳಿದ್ರು ನಿಮಗೆ ಏನೇ ಬೇಡ್ಕೊಂಡ್ರು ಅದನ್ನು ನಡೆಸಿಕೊಡ್ತಾನೆ ಅನ್ನೋ ನಂಬಿಕೆ ಇದೆ ಈ ನಮ್ಮ ಮಾಗಡಿ ರಂಗನಾಥ ಸ್ವಾಮಿಯ ಮೇಲೆ. ಈ ದಿನ ಇಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮ ಇರೋದರಿಂದ ನಮ್ಮ ರಂಗನಾಥ ಸ್ವಾಮಿಯ ದರ್ಶನ ಪಡೆದುಕೊಂಡು ಅವರ ಇಷ್ಟಾರ್ಥಗಳನ್ನ ಬೇಡ್ಕೊಂಡು ಅದನ್ನ ಪಡ್ಕೊಳೋದಕ್ಕೆ ಹಾಗೂ ದೇವರ ಕೃಪೆಗೆ ಪಾತ್ರರಾಗೋದಕ್ಕೆ ತುಂಬ ಜನ, ಸಾವಿರಾರು ಜನ ಬಂದಿದ್ದಾರೆ. ಇಲ್ಲಿ ಅನ್ನ ಸಂತರ್ಪಣೆ ಹಾಗೂ ಪ್ರಸಾದ ವಿನಿಯೋಗ ಕೂಡ ಮಾಡಿದ್ದಾರೆ. ಭಕ್ತಾದಿಗಳು ಸ್ವಯಂ ಸೇವಕರಾಗಿ ಇಲ್ಲಿ ಪ್ರಸಾದವನ್ನು ಹಂಚ್ತಾ ಇದ್ದಾರೆ.
ಮಾಂಡವ್ಯ ಮಹರ್ಷಿಗಳ ತಪೋಭೂಮಿ, ಗಡಿನಾಡ ಪ್ರಭು ನಾಡಪ್ರಭು ನಾಡಪ್ರಭು ಕೆಂಪೇಗೌಡರ ಕೆಂಪೇಗೌಡರು ಸ್ಥಾಪನೆ ಮಾಡದೆ ಮಾಡಿರುವಂಥ ಮಾಗಡಿಯ ಚೋಳರ ಕಾಲದಲ್ಲಿ ಸ್ಥಾಪನೆ ಆಗಿರುವಂಥ ಒಂದು ಐತಿಹಾಸಿಕ ಐತಿಹಾಸಿಕ ಪುಣ್ಯಕ್ಷೇತ್ರ ಮಾಗಡಿ ರಂಗನಾಥ ಸ್ವಾಮಿಯ ಲಕ್ಷ ದೀಪೋತ್ಸವ ಇವತ್ತು ನಡೀತಾ ಐತೆ. ಇದು ನಮ್ಮೆಲ್ಲರ ಪುಣ್ಯ. ಈ ರಾಜ್ಯದಲ್ಲಿ ಎಲ್ಲೇ ಬರಗಾಲ ಬಂದ್ರೂ ಕೂಡ ಮಾಗಡಿನಲ್ಲಿ ಬರಗಾಲ ಬರಲ್ಲ. ಅದಕ್ಕೆ ಮೂಲ ಕಾರಣ ಮಾಗಡಿ ರಂಗನಾಥ ಸ್ವಾಮಿ. ಇವತ್ತು ಏನು ಲಕ್ಷ ದೀಪೋತ್ಸವ ನಡೀತಾ ಐತೆ, ದಯಾಮಯನಾದಂಥ ರಂಗನಾಥ ಸ್ವಾಮಿಯ ಕೃಪಾ ಕಟಾಕ್ಷ. ಇವತ್ತು ಈ ಲಕ್ಷ ದೀಪೋತ್ಸವಕ್ಕೆ ಸಾ ಸಾವಿರಾರು ಜನ ಲಕ್ಷ ದೀಪೋತ್ಸವದಲ್ಲಿ ಭಾಗವಹಿಸವ್ರೆ. ಈ ಲಕ್ಷ ದೀಪೋತ್ಸವಕ್ಕೆ ಭಾಗವಹಿಸಿರುವಂಥ ಎಲ್ರಿಗೂ ಕೂಡ ದಯಾಮಯನಾದಂಥ ರಂಗನಾಥ ಸ್ವಾಮಿ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.
ಜಾತ್ರೆ ಟೈಮಲ್ಲೂ ಇದೇ ರೀತಿ ಇರುತ್ತಾ, ಇನ್ನ ಇನ್ನೂ ಜಾಸ್ತಿ ಇರುತ್ತಾ? ಯಾವಾಗ ಈ ತರ ಇರುತ್ತೆ? ಜಾತ್ರೆ ಟೈಮ್ಗೂ ಈ ಟೈಮ್ಗೆ ಏನ್ ಡಿಫ್ರೆನ್ಸ್ ಐತೆ ಅಂತ ಅನ್ಸುತ್ತೆ ನಿಮ್ಗೆ?
ಜಾತ್ರೆ ಟೈಮ್ ಅಂದ್ರೆ ಅದೊಂಥರ ಐದೂರ್ ಹಬ್ಬ ಇದ್ದಂಗೆ, ಸುತ್ತೂರ್ ಹಬ್ಬ ಇದ್ದಂಗೆ.
ಹಾ
ಇದಾದ್ರೆ ನಮ್ಮ ಮಾಗಡಿಗೆ ಒಂಥರ ಹಬ್ಬ ದೀಪೋತ್ಸವ ಅಂದ್ರೆ.
ಹಾ ಮಾಗಡಿ ಬಗ್ಗೆ ಹೇಳು, ನಿಮ್ಮೂರ್ ಮಾಗಡಿ ಬಂದಿದೆ, ಮಾಗಡಿ ಬಗ್ಗೆ ಹೇಳು.
ನಮ್ಮ ನಮ್ಮೂರ್ ಬಗ್ಗೆ ನಂಗೆ ಗೊತ್ತಿಲ್ಲ.
ನಿಮ್ಮೂರ್ ಬಗ್ಗೆ ನಿನ್ಗೆ ಗೊತ್ತಿಲ್ಲ. ಇದು ನಮ್ ದೇಶ ಅಂದ್ರೆ.
ನಮ್ಮೂರ್ ಬಂದಿದ್ದೀರಾ ದೀಪೋತ್ಸವ ದೀಪೋತ್ಸವದ ಬಗ್ಗೆ ಹೆಂಗೆ?
ಏ ನಾನು ಇದೇ ಊರೇ.
ಹಾ
ನಿನ್ ನೀನ್ ಜಾಸ್ತಿ ಇದ್ರ ನೋಡಿದ್ಯಾ ಇದ್ರ ಬಗ್ಗೆ? ಅದ್ರ ಬಗ್ಗೆ ಹೇಳು ನೀನು.
ಹಾ ನಮ್ಮ ಮಾಗಡಿ ಬಗ್ಗೆ ಹೇಳ್ಬೇಕು ಅಂದ್ರೆ
ಹಾ,
ಒಂಥರ ಸಾಲಿಗ್ರಾಮ, ದಕ್ಷಿಣ ತಿರುಪತಿ ಅಂತಾನೆ ಫೇಮಸ್ಸು.
ದಕ್ಷಿಣ ತಿರುಪತಿ. ಹಾ, ಇಲ್ಲಿ ಏನೇ ಸ್ಪೆಷಲ್? ಲಾಸ್ಟ್ ಇಯರ್ಗೂ ಈ ಇಯರ್ಗೂ ಏನೇನ್ ಸ್ಪೆಷಲ್?
ಸ್ಪೆಷಲ್ ಅಂದ್ರೆ ಎಲ್ಲ ಒಗ್ಗೂಟಲ್ಲಿ ಎಲ್ಲ ಬಂದು ಹೋದ್ ಸತಿಗಿಂತ ಈ ಸತಿ ಇನ್ನ ಅಪ್ಡೇಟ್ ಮಾಡವ್ರೆ, ಎಲ್ಲ ಚೆನ್ನಾಗಿ ಅಪ್ಡೇಟ್ ಮಾಡವ್ರೆ, ದೇವಸ್ಥಾನ ಚೆನ್ನಾಗಿ ಅಪ್ಡೇಟ್ ಮಾಡವ್ರೆ.
ಹ್ಮ್ ಹ್ಮ್ ಕೊನೆ ವರ್ಷಕ್ಕೂ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಇನ್ನ ಜಾಸ್ತಿ ದೀಪ ಹಚ್ಚವ್ರ ಹೆಂಗೆ, ಯಾವ ತರ ಅನಿಸ್ತೈತೆ ನಿಮ್ಗೆ?
ಹಾ, ಇನ್ನ ದೀಪ ಜಾಸ್ತಿ ಹಚ್ಚವ್ರೆ. ಹೋದ್ ಸತಿ ನೋಡಿದ್ರೆ ತಕ್ಕ ಮಟ್ಟಿಗಿತ್ತು, ಈ ಸತಿ ಇನ್ನ ಜಾಸ್ತಿ ಮಾಡವ್ರೆ.
ನಾವ್ ಯಾವಾಗ್ಲೂ ಬರ್ತಿರ್ತೀವಿ, ವೀಕ್ಲಿ ವೀಕ್ಲಿ ಒನ್ಸ್ ಬರ್ತಾ ಇರ್ತೀವಿ. ಆ, ಏನೇ ಆದ್ರೂ ಸ್ಮಾಲ್ ಏನಾದ್ರು ಸೆಲೆಬ್ರೇಷನ್ಸ್ ಇದ್ರೂನು ಇಲ್ಲಿ ಬಂದ್ ಮಾಡ್ತೀವಿ. ಕೇಕ್ ಕಟಿಂಗ್, ಬರ್ಡೇ ಸೆಲೆಬ್ರೇಷನ್ ಏನಿದ್ರು, ಬಟ್ ಪೀಸ್ ಪ್ಲೇಸ್. ಆಮೇಲೆ ಜಾತ್ರೆ ಆಗುತ್ತೆ, ತುಂಬಾ ಚೆನ್ನಾಗ್ ಆಗತ್ತೆ ಇಲ್ಲಿ. ಆ ಯಾ, ತುಂಬಾ ಚೆನ್ನಾಗಿ ಖುಷಿ.
ಎವ್ರಿ ಇಯರ್ ಬರ್ತೀರಾ ಇಲ್ಲಿಗೆ?
ಯಾ, ಹ್ಮ್ ಎವ್ರಿ ಇಯರ್ ಬರ್ತೀವಿ ಅಂಡ್ ವೀಕೆಂಡ್ಸ್ ಬರ್ತಾ ಇರ್ತೀವಿ. ತುಂಬಾ nice place, peace place.
Thank you so much. ನಮ್ಮ ಮಾಗಡಿ ರಂಗನಾಥ ಸ್ವಾಮಿ ಲಕ್ಷ ದೀಪೋತ್ಸವದ ಬಗ್ಗೆ ಇಲ್ಲೊಬ್ಬರು ಯಜಮಾನ ಇದ್ದಾರೆ, ಅವ್ರನ್ನ ಕೇಳೋಣ ಬನ್ನಿ. ಯಜಮಾನ್ರೇ, ಲಕ್ಷ ದೀಪೋತ್ಸವದ ಬಗ್ಗೆ ಏನಾದ್ರು ಗೊತ್ತಿರೋ ಮಾಹಿತಿ ಕೊಡಿ ನಮ್ಗೆ ಸ್ವಲ್ಪ.
ಹ್ಞೂ ಮಾಹಿತಿ ಏನಿಲ್ಲ. ಈಗ ಧರ್ಮಸ್ಥಳ ಆಯ್ತದೆ, ಯಡಿಯೂರು ಆಯ್ತದೆ, ಎಲ್ಲ ಕಡೆಗೂ ಲಕ್ಷ ದೀಪೋತ್ಸವ ಆಯ್ತಿತ್ತು.
ಹಾ
ಆವಾಗಿಂದ ಚಿಕ್ಕನಾಗೇನೆ ಟಿ ಎಸ್ ಪ್ರಭು ಅಂತ ಭೈರಪ್ಪನವರು ಇಂದ ಅವರೆಲ್ಲ ಹಳೆ ತಲೆಗಳೆಲ್ಲ ಮಾಡ್ಕೊಂಬಂದರು.
ಹ್ಮ್ ಹ್ಮ್
ಸುಮಾರು ನಾವು ಒಂದು ಹದಿನೈದು ವರ್ಷದಿಂದ ಇಲ್ಲಿ ಈ ಕಾರ್ಯಕ್ರಮಕ್ಕೆ ಬಾಳೆಕಂದು ಮೈಸೊಪ್ಪು ಈ ಥರ ಕಾರ್ಯಕ್ರಮನೆಲ್ಲ ಅಳವಡಿಸ್ಕೊಂಡ್ ಬಂದಿದ್ದೀವಿ.
ಹ್ಮ್
ಜನ ಇವತ್ತೊಂದು ದಿವಸ ಭಾಳ ವಿಜೃಂಭಣೆಯಿಂದ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ನೋಡಿ ಸಂತೋಷ ಪಡ್ತಾವ್ರೆ. ಇವತ್ತು ದಿವಸದಲ್ಲಿ ಬ ಮಟ್ಟ ಬೆಳಿಬೇಕಾದ್ರೆ ಭೈರಪ್ಪನವರು, ನಮ್ಮ ಅದೇ ಪ್ರಭು ಅವರು ಇವರು ಎಲ್ಲರೂ ಸೇರಿ ಈ ಕಾರ್ಯಕ್ರಮನ ಭಾಳ ಯಶಸ್ವಿಯಾಗಿ ಮಾಡ್ತಾವ್ರೆ ಗುರುಗಳೇ.
ಪ್ರತಿ ವರ್ಷನೂ ಲಕ್ಷ ದೀಪೋತ್ಸವ ಮಾಡ್ತಾರ ಅಲ್ಲಿ?
ಪ್ರತಿ ಪ್ರತಿ ವರ್ಷವೂ ಲಕ್ಷ ದೀಪೋತ್ಸವ ಮಾಡ್ತಾವ್ರೆ, ಅದರಲ್ಲಿ ಏನು ಡೌಟ್ ಇಲ್ಲ.
ಹಾ ಅಲ್ಲ.
ಅಂದ ಅನುದಾನ ಎಲ್ಲ ಎಲ್ಲ ಥರನೂ ಲಕ್ಷ ದೀಪೋತ್ಸವ ಅನುದಾನ ಎಲ್ಲ ಕಾರ್ಯಕ್ರಮನೂ ನಡೀತಾ ಇರ್ತದೆ.
ಹಾ ಹ್ಮ್
ಜೊತೆ ಹೋದ ಸತಿ ಮಳೆ ಪಳೆ ಅದು ಇದು ಸಮಸ್ಯೆ ಇತ್ತು.
ಹಾ ಹಾ
ಈ ಸತಿ ಮಳೆ ಪಳೆ ಸಮಸ್ಯೆ ಇಲ್ದಲೆ ಜನ ಭಾಳ ಸುತ್ತ ಹದಿನಾರು ಹಳ್ಳಿಯಿಂದ ಎಲ್ಲ ಕಡೆ ಬೆಂಗಳೂರು ಎಲ್ಲ ಕಡೆ ತಾಲೂಕು ಜನನು ಇಲ್ಲಿ ಬಂದು ಈ ಸ್ವಾಮಿನ ಇವತ್ತೊಂದು ದಿವಸದಲ್ಲಿ ಸಂತೋಷ ಪಟ್ಟು ಹೋಯ್ತಾ ಇರ್ತಾರೆ ಗುರುಗಳೇ.
ಹಾ
ಭಾಳ ಈ ಕಾರ್ಯಕ್ರಮ ನೋಡಿದ್ರೆ ಮುಂದಿನ ವರ್ಷನೂ ಬರಬೇಕು ಅಂತ ಜನಕ್ಕೆ ಮಂದೊಟ್ಟು ಬಂದದೆ ಗುರುಗಳೇ. ಅದರಲ್ಲಿ ಡೌಟ್ ಇಲ್ಲ. ಕೆಂಪೇಗೌಡರ ಕಾಲದಿಂದನೂ ಈ ದೇವರು ರಂಗ ಇಲ್ಲಿ ಹುಟ್ಟು ಬೆಳೆದಿರಿ ನಮ್ಮಂಥವ್ರಿಗೆ ಇಲ್ಲಿ ಮಳೆ ಬೆಳೆ ಎಲ್ಲ ಸುಭಿಕ್ಷವಾಗಿ ಕೊಟ್ಟು ಆರೋಗ್ಯ ಭಾಗ್ಯ ಎಲ್ಲ ಕೊಟ್ಟು ಕಾಪಾಡ್ತಾವನೆ.
ಹ್ಮ್
ಈ ಬಿಸ್ತು ಮಾರಮ್ಮನ ಆಶೀರ್ವಾದ, ರಂಗನ ಆಶೀರ್ವಾದದಿಂದ ನಾವೆಲ್ಲ ಇಲ್ಲಿ ತಿರುಮಲಿ ಗ್ರಾಮಸ್ಥರು ಮಾಗಡಿ ತಾಲೂಕು ಜನನೇ ಇಲ್ಲಿ ಉಳ್ಕೊಂಡದೆ.
Thank you, ಒಳ್ಳೆ ಮಾಹಿತಿ ಕೊಟ್ರಿ ನಮಗೆ.
ನಾವು ಚಿಕ್ಕ ವಯಸ್ಸಿಂದನೂ ಬರ್ತಾ ಇದೀವಿ. ಬೇರೆ ಕಡೆಯಿಂದ, ಬೆಂಗಳೂರು, ಮೈಸೂರು ಕಡೆಯಿಂದ ಎಲ್ಲ ಬರ್ತಾರೆ. ಇಲ್ಲಿ ಬ ಏನೇ ರಾ ಮಾಗಡಿ ರಂಗನಾಥ ಸ್ವಾಮಿ ಜಾತ್ರೆಗೆ ಎಲ್ಲ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಇಲ್ಲಿ ಆಗಿನ ಕಾಲದವ್ರು ಕೆಂಪೇಗೌಡರು ಕಟ್ಟಿಸಿರೋ ದೇವಸ್ಥಾನ ಇದು.
ಯಜಮಾನ್ರೆ, ಮಾಡಿ ರಂಗನಾಥ ಸ್ವಾಮಿ ಬಗ್ಗೆ ಏನಾದ್ರು ಗೊತ್ತಿದ್ರೆ ಮಾಹಿತಿ ಕೊಡಿ ನಮ್ಗೆ ಸ್ವಲ್ಪ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಚೋಳರ ಕಾಲದಲ್ಲಿ ಕಟ್ಟಿದ್ರು ಅಂತ ತಿಳಿದು ಬಂದಿರ್ತದೆ.
ಹಾ
ಆ ಒಳಗಡೆ ಹಾಕಿರ್ತಕ್ಕಂಥ ಶಿಲಾಶಾಸನದ ಬಗ್ಗೆ ಆ ಬೋರ್ಡ್ನಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಬಗ್ಗೆ ವಿವರವಾಗಿ ಬರೆದಿದ್ದಾರೆ.
ಹ್ಮ್
ಅಂದಿನಿಂದ ಕೆಲವರು ರಾಜರುಗಳು ಇದನ್ನು ಪುನರುಜ್ಜೀವನ ಮಾಡ್ಕೊಂಡ್ ಬಂದರು. ಹಾಗೆ ಅಂದಿನಿಂದ ನಡ್ಕೊಂಡ್ ಬಂದಿದೆ.
ಹ್ಮ್
ದೇವಸ್ಥಾನದಲ್ಲಿ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಮುಂದೆ ಮೂಲ ವಿಗ್ರಹ ಇದೆ, ಹಿಂದೆಗಡೆ ಬೆಳೆ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಸೊ ಹಾಗೆ ಅಮ್ಮನವ್ರ ದೇವಸ್ಥಾನಗಳಿದೆ. ಈ ಕಡೆ ಪದ್ಮಾವತಿ ಅಮ್ಮನವರು, ಆ ಕಡೆ ಸೀತಾಲಕ್ಷ್ಮಿ ಅಮ್ಮನವ್ರ ದೇವಸ್ಥಾನ ಇದೆ. ಹೀಗೆ ಇದನ್ನ ಅಂದಿನಿಂದ ನಡ್ಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ಲಕ್ಷ ದೀಪೋತ್ಸವ ಪ್ರತಿ ವರ್ಷ ನಡೆಸ್ತಾರೆ?
ಲಕ್ಷ ದೀಪೋತ್ಸವ ವಿಷ್ಣು ದೀಪೋತ್ಸವ ಪ್ರಯುಕ್ತ ಲಕ್ಷ ದೀಪೋತ್ಸವ ಪ್ರತಿ ವರ್ಷನೂ ಕೂಡ ಈ ಸೇವಾಕರ್ತರುಗಳು ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಹಾ ಹಾ ಪ್ರತಿ ವರ್ಷಕ್ಕಿಂತ ಈ ವರ್ಷ ಜನ ಜಾಸ್ತಿ ಇದಾರಾ?
ಈ ವರ್ಷ ಜಾಸ್ತಿ ಇದ್ದಾರೆ, ಜನ ಜಾಸ್ತಿ ಇದ್ದಾರೆ.
ಜಾಸ್ತಿ ಜನ ಇದಾರಾ?
ಆಮೇಲೆ ವಿದ್ಯುತ್ ಅಲಂಕಾರ ಜಾಸ್ತಿ ಇದೆ, ಬಹಳ ವಿಜೃಂಭಣೆಯಿಂದ ಇದೆ.
ಹಾ ಹಾ ಪ್ರತಿ ವರ್ಷಕ್ಕಿಂತ ಈ ರೀತಿ ಈ ವರ್ಷ ಚೆನ್ನಾಗಿದೆ.
ಈ ವರ್ಷ ಚೆನ್ನಾಗಿದೆ.
ಹಾ
ಆ ದೇವಸ್ಥಾನ ಬಹಳ ಈ ಈಗಿನ ಆಧುನಿಕತೆಗೆ ವಿನ್ಯಾಸಗೊಳಿಸಿದ್ದಾರೆ. ಆಮೇಲೆ ಭಕ್ತರು ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಳ್ಳೆ ಸುವ್ಯವಸ್ಥೆ ಅಂತ ಲೈನ್ ಮಾಡಿದ್ದಾರೆ.
ಹ್ಮ್
ಎಲ್ಲ ಚೆನ್ನಾಗಿದೆ. ಒಟ್ಟಾರೆ ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ಬಹಳ ಚೆನ್ನಾಗಿದೆ ಅಂತ ಹೇಳ್ಬೋದು.
Thank you, ಒಳ್ಳೆ ಮಾಹಿತಿ ಕೊಟ್ರಿ.
ಆಯ್ತಪ್ಪ.
ಇದು ಶ್ರೀ ರಂಗನಾಥ ಸ್ವಾಮಿ ಮಾಗಡಿ. ಇದನ್ನ ಚಿಕ್ಕ ತಿರುಪತಿ ಅಂತಲೂ ಸಹ ಕರೀತಾರೆ.
ಹ್ಮ್
ಆ ಇಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಒಳಗಡೆ ಸಾಲಿಗ್ರಾಮ ಇದೆ ಅಂತಾನು ಹೇಳ್ತಾರೆ.
ಹ್ಮ್
ಆ ಸಾಲಿಗ್ರಾಮದಲ್ಲಿ ಅಭಿಷೇಕ ಮತ್ತೆ ಎಷ್ಟೇ ನೀರ್ ಹಾಕಿದ್ರು ಎಲ್ಲಿಗೆ ಹೋಗುತ್ತೆ ಅಂತ ಹೇಳಿಲ್ಲ.
ಹಾ
ಅದು ಈ ದೇವಸ್ಥಾನದ ಒಂದು ವಿಶೇಷತೆ. ಆ ನಾವು ನೋಡಿದ ಮಟ್ಟಕ್ಕೆ ಪ್ರತಿ ವರ್ಷದಿಂದನೂ ಲಕ್ಷ ದೀಪೋತ್ಸವ ನಡೀತಿದೆ.
ಹಾ.
ತುಂಬಾ ಚೆನ್ನಾಗಿ ನಡೆಯುತ್ತೆ. ಆ ಈ ದೇವಸ್ಥಾನದಿಂದ ಎಲ್ಲರಿಗೂ ಒಳ್ಳೇದಾಗುತ್ತೆ.
ದೇವಸ್ಥಾನ ಬಂದ್ರೆ ಒಳ್ಳೇದಾಗುತ್ತೆ.
ಹಾ, ಒಳ್ಳೇದಾಗುತ್ತೆ.
ಜಾತ್ರೆ ಯಾವ ತಿಂಗಳಲ್ಲಿ ನಡೆಯುತ್ತೆ ಅಂತ ಗೊತ್ತಾ?
ಮಾರ್ಚ್. ಮಾರ್ಚ್.
ಮಾರ್ಚಲ್ಲಿ. ಮಾರ್ಚ್ ತಿಂಗಳ ಜಾತ್ರೆ ನಡೆಯುತ್ತೆ ಇಲ್ಲಿ.
ಹಾ, ಮಾರ್ಚಲ್ಲಿ.
ಲಕ್ಷ ದೀಪ ದೀಪೋತ್ಸವ ಪ್ರತಿ ವರ್ಷ ನಡೆಸ್ತಾರೆ.
ಹಾ, ನಡೆಸ್ತಾರೆ.
ಆ ಪ್ರತಿ ವರ್ಷಕ್ಕಿಂತ ಈ ವರ್ಷ ಚೆನ್ನಾಗಿದ್ಯಾ, ಇಲ್ಲ ಲಾಸ್ಟ್ ವರ್ಷಕ್ಕಿಂತ ಚೆನ್ನಾಗಿದೆಯಾ, ಹೇಗೆ?
ಆ ವರ್ಷ ವರ್ಷಕ್ಕಿಂತನೂ ಇಂಪ್ರೂವ್ಮೆಂಟ್ ಜಾಸ್ತಿ ಜೊತೆಲಂತೆ.
ಹಾ
ವರ್ಷ ವರ್ಷ ಇಂಪ್ರೂವ್ಮೆಂಟ್ ಜಾಸ್ತಿ ಆಗ್ತಾನೆ ಇರುತ್ತೆ, ಚೆನ್ನಾಗಿರುತ್ತೆ.
ಹ್ಮ್ ಪ್ರತಿ ವರ್ಷ ಇಂಪ್ರೂವ್ಮೆಂಟ್ ಆಗ್ತಾ ಇರತ್ತೆ.
ಹೌದು.
ತೆಪ್ಪೋತ್ಸವದ ಬಗ್ಗೆ ಏನಾದ್ರು ಗೊತ್ತಾ?
ಅದನ್ನು ಅಷ್ಟೇ, ತೆಪ್ಪೋತ್ಸವನು ಆ, ಪ್ರತಿ ವರ್ಷನೂ ನಡೆಯುತ್ತೆ. ಮತ್ತೆ ಕೊಟ್ಟರೋತ್ಸವ ಅಂತಾನೂ ನಡೆಯುತ್ತೆ. ಅದು ಮೇ ಬಿ ಒಂಬತ್ತು ದಿನ ನಡೆಯುತ್ತೆ.
ಹಂಗಂದ್ರೇನು ಕೊಟ್ರೋತ್ಸವ ಅಂತಂದ್ರೆ?
ಅಂದ್ರೆ ಪ್ರತಿದಿನ ಒಂದೊಂದು ದೇವ್ರದೂನು ಒಂದೊಂದು ವಿಶೇಷತೆಯನ್ನ ತೋರಿಸ್ತಾರೆ ಈ ದೇವಸ್ಥಾನದಲ್ಲೇನು. ಮತ್ತೆ ಆ ಬರೋ ಭಕ್ತಾದಿಗಳಿಗೆ ಎಲ್ಲಾರ್ಗುನು ಅನ್ನ ಸಂತರ್ಪಣೆ ಇರುತ್ತೆ. ಆ ತುಂಬಾ ಚೆನ್ನಾಗಿ ವಿಶೇಷತೆಗಳನ್ನ ತೋರಿಸ್ತಾರೆ.
Thank you ಅಕ್ಕ. ಹಾ, ಹೇಳಿ.
ಇಲ್ಲಿ ಬೇಜಾನ್ ಮೂವಿಗಳು ತೆಗ್ದವ್ರೆ. ತಾರಕ್ಕು, ರಾಜ ರಾಜೇಂದ್ರ ಮತ್ತೆ ಧಾರಾವಾಹಿಗಳು ಬೇಜಾನ್ ತೆಗ್ದಿದ್ದಾರೆ. ಇಲ್ಲಿ ಶೂಟಿಂಗ್ಗೆ ಅಂತಾನೆ ಬೇಜಾನ್ ಜನ ಬಂದು ಒಳ್ಳೆ ಮೂವಿಗಳು ಎಲ್ಲ ತೆಗಿತಾರೆ ಇಲ್ಲಿ.
ಒಳ್ಳೆ ಶೂಟಿಂಗ್ ಸ್ಪಾಟ್ ಇದೆ ಇಲ್ಲಿ.
ಹಾ, ಒಳ್ಳೆ ಶೂಟಿಂಗ್ ಪ್ಲೇಸ್ ಇದೆ. ಬೇಜಾನ್ ಮೂವಿಗಳು ತೆಗ್ದು ಇಲ್ಲೇ ಜಾಸ್ತಿ ಇದಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಓಡಿದೆ ಮೂವಿಗಳು ಎಲ್ಲ, ಚೆನ್ನಾಗಿದೆ ಇಲ್ಲಿ.
ರಂಗನಾಥ ಸ್ವಾಮಿ
ಈ ತೆಪ್ಪೋತ್ಸವ ಎಂತಕ್ ಮಾಡ್ತಾರೆ ಅಂತ ಸ್ವಲ್ಪ ಹೇಳಿ, ಗೊತ್ತಾ?
ತೆಪ್ಪೋತ್ಸವ ಅಂದರೆ ಏನು ಗೊತ್ತಾ?
ಹಾ
ಇದು ಇದೆಲ್ಲ ಆದಮೇಲೆ ಈ ದೀಪೋತ್ಸವ ಆಗುತ್ತಲ್ಲ ಸರ್, ಇದನ್ನೇನಾಗುತ್ತೆ ಅಂತಂದರೆ, ಇದು ತೆಪ್ಪೋತ್ಸವ ಮಾಡಬೇಕು ಅಂತಂದರೆ ಕೂಲಾಗಿ ದೇವರು ಬಂದು ಆವಾಗ ನಮಗೆಲ್ಲ ಕರ್ಮ ಕಳೆದು ಅಂತ ಈ ನೀರ ಮೇಲೆ ಕುಂತು ಹೋಗೋದು, ಗಂಗೆ ನೀರ ಮೇಲೆ ಕುಂತು ಹೋಗೋದು.
ಹಾ
ಎಲ್ಲರೂ ಫಸ್ಟ್ ಕ್ಲಾಸ್ ಕನ್ನಡಿಗ ಪೇಜ್ನ ಫಾಲೋ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
First class Kannadiga ಪೇಜ್ನ ಸಪೋರ್ಟ್ ಮಾಡಿ, ಫಾಲೋ ಮಾಡಿ.
ಪ್ಲೀಸ್ ಎಲ್ಲರೂ ಫಾಲೋ, ಲೈಕ್, ಕಮೆಂಟ್ ಮಾಡಿ. ಆ್ಯಂಡ್ ನಾನು ಫಾಲೋ ಮಾಡ್ತಾ ಇದ್ದೀನಿ, ನೀವು ಮಾಡಿ. Thank you. Subscribe ಮಾಡಿ.
Thank you.